ಚಾಮರಾಜನಗರ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಪಿ. ಮರಿಸ್ವಾಮಿ ರವರು ನೂತನ ಕಾಡಾ ಅಧ್ಯಕ್ಷರಾಗಿ ಆಯ್ಕೆಯಾದ ಹಿನ್ನಲೆಯಲ್ಲಿ ಇಂದು ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ ನಯಾಜ್ ಪಾಷ ರವರು ನಂಜದೇವನಪುರ ಗ್ರಾಮದ ಸ್ವಗೃಹದಲ್ಲಿ ನಡೆದಾಡುವ ದೇವರು ಎಂಬ ಹೆಸರು ಪಡೆದ ಶ್ರೀ ಶಿವಕುಮಾರ ಸ್ವಾಮೀಜಿ ಅವರ ಭಾವಚಿತ್ರ ನೀಡುವ ಮೂಲಕ ಶುಭ ಹಾರೈಸಿ ಗೌರವ ಸಲ್ಲಿಸಿದರು. ಬಳಿಕ ಕ್ಷೇತ್ರದ ಶಾಸಕ ಸಿ. ಪುಟ್ಟರಂಗಶೆಟ್ಟಿ ಅವರು ಎಂಎಸ್ಐಎಲ್ ರಾಜ್ಯ ಅಧ್ಯಕ್ಷ ಹುದ್ದೆ ಅಲಂಕರಿಸಿದ ಹಿನ್ನೆಲೆಯಲ್ಲಿ ನಗರದ ಸರ್ಕಾರಿ ಪ್ರವಾಸಿ ಮಂದಿರದಲ್ಲಿ ಅವರಿಗೆ ಶಾಲು ಹೊದಿಸಿ ಗೌರವ ಸಮರ್ಪಣೆ ಸಲ್ಲಿಸಿದರು.
ಗ್ಲಾಸ್ ತಗೋಣ.
ಗ್ಲಾಸ್ ತೆಗೀರಂತೆ. ಆಯ್ತಾ?
ಏ, ಬಂದು ನನ್ನ ತೆಗಿಯ, ನೀನು ಯಾರು?
ಒಂದು.
ಹಾಕರ ಹಾಕರ, 3000 ಹಾಕು ಹೋಗಪ್ಪ.
ಇರೋಣ, ಇರೋಣ, ನಾನು ಹಾಕ್ತೀನಿ. ನೀವು ಟೆನ್ಷನ್ ತಗೋಬೇಡಿ.
ಬಾ ಶ್ರೀನಿವಾಸ. ಬಾ, ಬಾ, ಬಾ ಶೇಖರ್.
ಹಾ.
ತಡ ಇವ ಒಡೆಯ ನೀನು ಶ್ರೀನಿವಾಸ.